ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದ್ರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಹೇಳಿ ಸರ್.
ಹೇಳಿ ಸರ್, ಯಾವ್ದು ಗಾಡಿ ಕಳಿಸಿರಲ್ಲ ಸೇಲಿಗೆ?
ಅದು ಈ sir, Hyundai i ten sir.
Hyundai i ten ಮ್ಯಾಗ್ನಾನ ಯಾವ್ದು ಬರುತ್ತೆ ಸರ್, ಸ್ಪೋರ್ಟ್ಸಾ?
Sports edition sir.
Okay, ಯಾವ್ದು ಮಾಡಲಿ ಸರ್ ಅದು?
ಇದು ಎರಡು ಸಾವಿರದ ಹನ್ನೊಂದು ಸರ್.
ಹನ್ನೊಂದು.
Okay sir, okay.
Okay, owner ಎಷ್ಟಾಗಿದೆ ಸರ್?
ನಾನು second owner sir.
Okay, kilometre ಎಷ್ಟು ಓಡಿದೆ ಗಾಡಿ?
ಒಂದು ಲಕ್ಷ ನಲ್ವತ್ತೆರಡು ಸಾವಿರ ಹೋಗಿದೆ ಸರ್.
ಪೆಟ್ರೋಲ್ ಒಂದೇನಾ, L P G, C N G ಆ ಥರ ಏನಿದೆಯಾ?
Petrol engine sir.
Petrol ಒಂದೇನಾ?
ಹಾಂ ಸರ್.
ಮೈಲೇಜ್ ಏನು ಬರುತ್ತೆ ಸರ್ ಗಾಡಿ?
ಇಲ್ಲಾಂದ್ರೆ ಹದಿನೆಂಟು ಹತ್ತೊಂಬತ್ತು ಬರುತ್ತೆ ಸರ್. ಲಾಂಗ್ ಹೋದ್ರೆ ಒಂದು ಟ್ವೆಂಟಿ ಮಟ್ಟ ಬರುತ್ತೆ.
ಓಕೆ, ಹದಿನೆಂಟರಿಂದ ಇಪ್ಪತ್ತರೊಳಗೆ ಬರುತ್ತೆ.
ಹಾಂ ಹಾಂ ಬರುತ್ತೆ ಸರ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವಾ?
ಹಾಂ, ಎಲ್ಲ ರನ್ನಿಂಗ್ ಇದಾವೆ ಸರ್.
ಯಾವುದು ಡ್ಯೂ ಇಲ್ಲ?
ಏನೂ ಡ್ಯೂ ಇಲ್ಲ ಸರ್.
ಓಕೆ, ಟೈರ್ ಪರ್ಸೆಂಟೇಜ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
ಟೈರ್ ಪರ್ಸೆಂಟೇಜ್ ಈಗ ಹೊಸ ಹಾಕಿದ್ದೇನೆ ಸರ್. ಹಾಕಿ ಒಂದು ಎರಡು ತಿಂಗಳು ಆಯ್ತು ಅಷ್ಟೇ ಸರ್ ಟೈರ್ ಹಾಕಿ. ನಾಲ್ಕು ನಾಲ್ಕು.
ನಾಲ್ಕು?
ಸ್ಟೇಪ್ನಿದ ಒಂದು ಸೆವೆಂಟಿ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಗಾಡಿ ಒರಿಜಿನಲ್ ಪೇಂಟ್ ಇದೆ, ರೀಪೇಂಟ್ ಆಗಿದೆ ಸರ್ ಅದು?
ಒರಿಜಿನಲ್ ಪೇಂಟೆ ಸರ್. ಸ್ವಲ್ಪ ಎಲ್ಲಾರ ಟ ಇದು ಟಚಪ್ ಅಂದ್ರೆ ಎಲ್ಲ ಸ್ಕ್ರಾಚಸ್ ಆಗಿತ್ತಲ್ಲ, ಅಲ್ಲಿ ಸ್ವಲ್ಪ ಇದು ಮಾಡಿದೆ ಸರ್.
ಹಾಂ.
ನಾ ಏನು ಮಾಡಿಸಿಲ್ಲ, ಫಸ್ಟ್ ಮ ಅವರೇ ಫಸ್ಟ್ ಓನರೇ ಮಾಡಿಸಿ ಕೊಟ್ಟಿದ್ವಿ ಅವ್ರಿಗೆ.
ಓಕೆ, ಅಂದರೆ ದೊಡ್ಡದಾಗಿ ಟಿಂಕರ್ ಕೆಲಸ ಏನೂ ಇಲ್ಲ?
ಏನೂ ಇಲ್ಲ ಸರ್, ಏನಿಲ್ಲ. ಗುಡ್ ಕಂಡೀಷನ್.
ಓಕೆ, ಇಂಜಿನ್ ಎಲ್ಲ ಓಕೆ ಇದೆಯಾ?
ಎಲ್ಲ ಓಕೆ ಇದೆ ಸರ್, ಏನು ಒಂದು ರೂಪಾಯಿ ಖರ್ಚಿಲ್ಲ.
ಓಕೆ, ಒಳಗಡೆ A C, power steering, power window?
A C, power steering ಎಲ್ಲ ವರ್ಕಲ್ಲಿದೆ ಸರ್.
Okay, seat covers ಎಲ್ಲ ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಅಂದರೆ ತೊಗೊಳೋದು ಏನು ಗಾಡಿ ಖರ್ಚಿಲ್ಲ?
ಒಂದು ರೂಪಾಯಿ ಖರ್ಚಿಲ್ಲ ಸರ್. ಪೆಟ್ರೋಲ್ ಹಾಕೋದು ಹೊಡೆಯೋದು ಸರ್ ಅಷ್ಟೇ.
ಓಕೆ, ಗಾಡಿ ಮೇಲೆ ಫೈನಾನ್ಸು ಫೈನ್ಗಳು ಆ ಥರ ಏನಿಲ್ಲ?
ಏನು? ಏನಿಲ್ಲ ಸರ್, ಏನಿಲ್ಲ ಸರ್.
ಓಕೆ, ಡಾಕ್ಯುಮೆಂಟ್ಸ್ ನಿಮ್ಮ ಕಡೆ ಒರಿಜಿನಲ್ಲು?
ಹಾಂ, ಎಲ್ಲ ಇದೆ ಸರ್, ನನ್ನ ಹೆಸರಲ್ಲಿನೇ ಇದೆ ಸರ್.
ಓಕೆ, ಎಲ್ಲಿರೋ ಸರ್ ಗಾಡಿದು?
ಇದು ಧಾರವಾಡ ಸರ್.
ಧಾರವಾಡ ಸಿಟಿನಾ?
ಒಂದು ಹಳ್ಳಿ ಸರ್ ಇರೋದು ಗಾಡಿ ನಾವು ಇರೋದು.
ಎಷ್ಟು ಧಾರವಾಡಿಂದ?
ಧಾರವಾಡ ಧಾರವಾಡದಿಂದ ಒಂದು ಆರು ಕಿಲೋಮೀಟ್ರ್ ಸರ್.
ಆರು ಕಿಲೋಮೀಟ್ರು.
ಹಾಂ ಸರ್, ಮಲ್ಲಿಗವಾಡ ಅಂತ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಸರ್, ನಾನು ಟೂ ಫಾರ್ಟಿ ಕೋಟ್ ಮಾಡ್ತಿದ್ದೇನೆ ಸರ್. ಹೆಚ್ಚು ಕಮ್ಮಿ ಒಂದು ಟೂ ಟ್ವೆಂಟಿ ಲಾಸ್ಟ್ ಫೈನಲ್ ಬಂದರೆ ಕೊಡ್ಬೇಕಂತಿದೆ ಸರ್.
ಎರಡು ನಲವತ್ತು ಹೇಳ್ತಿದಾರೆ, ಎರಡು ಇಪ್ಪತ್ತು ತನಕ ಬಂದರೆ ಕೊಡ್ತೀರಾ?
ಹಾಂ ಸರ್, ಫೈನಲ್.
ಅದೇ ಫೈನಲ್ಲಾ?
ಹಾಂ ಸರ್.
ಓಕೆ, ನಂಬರ್ ಇದೆ ಹಾಕಿಲ್ಲ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ ಸರ್, ಇದೆ ಸರ್.